Hi friends, welcome back to my channel. Friends, ಇವತ್ತು ತುಂಬಾ ಸಿಂಪಲ್ಲಾಗಿರುವಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆಯಲ್ವ? ಸ್ಯಾರಿ ಬಂದು ರಾಮ ಗ್ರೀನ್ ಇದೆ. ಅದಕ್ಕೆ ನಾನು ರಾಮ ಗ್ರೀನ್ ಮತ್ತು ಗೋಲ್ಡ್ ಹಾಕಿ ಈ ಥರ ಕಲರ್ ಕಾಂಬಿನೇಷನಲ್ಲಿ ಈ ಥರ ಸಿಂಪಲ್ಲಾಗಿರುವಂಥ ಡಿಸೈನ್ನ ಮಾಡಿದ್ದೀನಿ. ಕಸ್ಟಮರ್ ಕೂಡ ತುಂಬ ಸಿಂಪಲ್ಲಾಗಿರುವಂಥದ್ದೇ ಬೇಕು, ಹಾಗೆ ಕಾಸ್ಟ್ ಕೂಡ ತುಂಬಾ ಕಡಿಮೆ ಇರೋದು ಬೇಕು ಅಂದರು. ಅದಕ್ಕೆ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಹಾಗೆ ಈ ಡಿಸೈನ್ ಬಂದು ಸ್ಯಾರಿ ಬಾರ್ಡ್ರಲ್ಲಿ ಕೂಡ ಸೇಮ್ ಇದೇ ಥರನೇ ಡಿಸೈನ್ ಇದೆ. ಅದಕ್ಕೆ ನಾನು ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ಲೀವ್ ಬಂದು ಈ ಥರ ಸಿಂಪಲ್ಲಾಗಿ ಒಂದು ಬುಟ್ಟ ಹಾಕಿದ್ದೀನಿ ನೋಡಿ. ಈ ಥರ ತುಂಬ ಸಿಂಪಲ್ಲಾಗಿ ಇರೋದು, ಸೇಮ್ ಈ ಡಿಸೈನ್ಗೆ ಮ್ಯಾಚ್ ಆಗುವಂಥದ್ದೇ. ಸೇಮ್ ಈ ಡಿಸೈನಲ್ಲಿರುವಂಥದ್ದೇ ಬುಟ್ಟ ಇದು. ಅದಕ್ಕೆ ಸ್ಲೀವ್ಗೆ ಇದೇ ಥರ ಡಿಸೈನ್ನ ಹಾಕಿದ್ದೀನಿ. ಇಲ್ಲಿ ಗೌತಮ್ ವೀಡಿಯೋ ಮಾಡ್ತಾಯಿದ್ದಾನೆ, ಪೂಜಾ ಏನೋ ಹೇಳ್ತಾ ಇದ್ದಾಳೆ. ಅವನ ವೀಡಿಯೋನ ಸ್ವಲ್ಪನೇ ಮಾಡಿದ್ದಾನೆ, ತುಂಬ ಮಾಡಲೇ ಇಲ್ಲ. ಅದಕ್ಕೆ ಅವಳಿಗೆ ಕೋಪ ಬಂದಿದೆ. ಹಾಗೆ ಇವತ್ತು ಕಬಾಬ್ ಮಾಡ್ತಾಯಿದ್ದೀನಿ. ಸಂಡೇ ಅಲ್ವಾ, ಸಂಡೇ ಸ್ಪೆಷಲ್ ಕಬಾಬ್ ಮತ್ತು ಚಿಕನ್ ಫ್ರೈ ಇವತ್ತು. ಈಗ ಕಬಾಬ್ ರೆಡಿ ಆಗ್ತಾಯಿದೆ. ಮಕ್ಕಳೆಲ್ಲ ಕಬಾಬ್ ಮಾಡಿಕೊಡು ಅಂತ ಹೇಳಿದ್ರು, ಅದಕ್ಕೆ ಕಬಾಬ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಕಬಾಬ್ ಮಾಡೋಣ ಅಂತೇಳಿ ಕಬಾಬ್ ಮಾಡ್ತಾಯಿದ್ದೀನಿ. ಮತ್ತು ಚಿಕನ್ ಫ್ರೈ ಒಂದು ರಾತ್ರಿಗೆ ಊಟದ ಟೈಮ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಈಗ ಕಬಾಬ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳು ಮಟನ್ ಎಲ್ಲ ತಿನ್ನಲ್ಲ, ಬರೀ ಚಿಕನ್ ಅಷ್ಟೇ. ಅದರಲ್ಲೂ ಕಬಾಬ್ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕನ್ ಫ್ರೈ ತಿಂತಾರೆ, ಆದರೆ ಮಟನ್ ಎಲ್ಲ ತಿನ್ನಲ್ಲ. ಅದಕ್ಕೆ ನಾನು ಜಾಸ್ತಿ ಚಿಕನ್ನೇ ಮಾಡೋದು. ಫ್ರೆಂಡ್ಸ್, ಹಾಗೆ ಇಲ್ಲಿ ನೋಡಿ, ನಾನು ಪುದೀನ ಬಿಡಿಸೋವಾಗ ಇದು ಹುಳ ನೋಡಿ ಎಷ್ಟಪ್ಪ ಇದೆ ಅಂದ್ಬಿಟ್ಟು ಇದನ್ನು ನೋಡ್ತಾ ಇದ್ದರೆ ಮೈಯೆಲ್ಲ ಜುಮ್ಮನ್ನುತ್ತೆ. ದಯವಿಟ್ಟು ಎಲ್ಲರೂ ಅಷ್ಟೇ ಪುದೀನ ಕೊತ್ತಂಬರಿ ಆಗಲಿ, ನಾವು ಬಳಸೋವಂಥ ತರಕಾರಿ ಆಗಲಿ, ಯಾವುದೇ ಆಗಲಿ ಪ್ರತಿದಿನ ಬಳಸ್ತಾ ಇರ್ತೀವಲ್ಲ, ಪ್ರತಿದಿನ ನಾವೆಲ್ಲರೂ ತರಕಾರಿ ಬಳಸ್ತಾ ಇರ್ತೀವಿ. ಹಾಗೆ ಪುದೀನ ಕೊತ್ತಂಬರಿ ಎಲ್ಲ ಬಳಸ್ತೀವಲ್ಲ, ನೀಟಾಗಿ ನೋಡಿ ಬಳಸಿ. ಯಾಕಂದರೆ ಈ ಹುಳಗಳೆಲ್ಲ ಇರುತ್ತಲ್ವ, ನಾವು ನೋಡಿ ಹಾಕ್ಕೋಬೇಕು. ಹಾಗೆ ತುಂಬ ಚಿಕ್ಕ ಚಿಕ್ಕ ಹುಳಗಳು ಕೂಡ ಇರುತ್ತೆ ಪುದೀನದ ಎಲೆಯಲ್ಲಿ, ಅದಕ್ಕೆ ನೋಡಿ ನೀಟಾಗಿ ಅದನ್ನು ಬಳಸಿ. ಫ್ರೆಂಡ್ಸ್, ಹಾಗೆ ಈಗ ನಾನು ಸ್ವಲ್ಪ ಕಟ್ಟಿಂಗ್ ಮಾಡೋದಿತ್ತು, ಅದಕ್ಕೆ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಪೂಜಾ ಬಟ್ಟೆ ಮಡ್ಚೋದಿತ್ತು, ಪೂಜಾ ಬಟ್ಟೆ ಮಡ್ಚ್ತಾ ಇದ್ದಾಳೆ. ಇಲ್ಲಿ ನಮ್ಮ ಮನೆಯವರು ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ.
ಇವ್ರು ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ ಅಂತ ಯಾರು ಕೂಡ ಅನ್ಕೊಳಕ್ಕೆ ಹೋಗಬೇಡಿ. ಅವ್ರಿಗೆ ಒಂದು ಕಾಫಿ ಮಾಡೋದು, ಟೀ ಮಾಡೋದು ಕೂಡ ಬರಲ್ಲ. ನಾನಿಲ್ಲಿ ಕೆಲಸ ಮಾಡ್ತಾಯಿದ್ನಲ್ಲ, ಅದಕ್ಕೆ ಅಲ್ಲೊಂದು ಸ್ವಲ್ಪ ಕಲಸು ಅಂತ ಹೇಳೋದಕ್ಕೆ ಕಲಿಸ್ತಾ ಇದ್ರಷ್ಟೇ. ಅದಕ್ಕೆ ನಮ್ಮ ಪೂಜಾ ನೋಡಿ ರೇಗಿಸ್ತಾ ಇದ್ದಾಳೆ ಅವರಪ್ಪನ. ನಮ್ಮಪ್ಪನೇ ಚಿಕನ್ ಫ್ರೈ ಮಾಡ್ತಾ ಇರೋದು ಅಂತ ಹೇಳ್ತೀನಿ ಅಂತ ಅವಳು ರೇಗಿಸ್ತಾ ಇದ್ಲು, ಅದಕ್ಕೆ ನಗ್ತಾ ಇರೋದು. ನಾನಿವತ್ತು ಒಂದು ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಹೋಗಿ ಬೇಗ ಸ್ಟಿಚ್ ಮಾಡ್ಬೋದಲ್ಲ, ಈಗ ಕಟ್ಟಿಂಗ್ ಮಾಡಿಕ್ಕಿದ್ರೆ ಅಂತೇಳಿ ರಾತ್ರಿಯೇ ಕಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಚಿಕನ್ ಫ್ರೈ ಮಾಡ್ತಾಯಿರೋದು ಎಲ್ಲರೂ ನೋಡಿ ನಗ್ತಾಯಿದ್ದೀವಿ. ಈ ಥರ ವೀಡಿಯೋ ಮಾಡಿಕೊಂಡು ಕಾಮಿಡಿ ಮಾಡ್ಕೊತ ನಗ್ತಾಯಿದ್ದೀವಿ ಫ್ರೆಂಡ್ಸ್. ಹಾಗೆ ಇವತ್ತು ಕೂಡ ನಮ್ಮೂರಲ್ಲಿ ಒಂದು ಗಣೇಶನ ಮೆರವಣಿಗೆ ಬಂದಿದೆ. ಆ ಗಣೇಶ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಶಿವನ ರೂಪದಲ್ಲಿರುವಂಥ ಗಣೇಶ. ಇದು ತುಂಬಾ ಚೆನ್ನಾಗಿದೆ, ಆದರೆ ವೀಡಿಯೋನಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಹಾಗೆ ಅದರಿಂದ ಇನ್ನೂ ಒಂದು ಗಣೇಶ ಬರ್ತಾ ಇದೆ ನೋಡಿ. ಈ ಗಣೇಶ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ ನೋಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.